ಸಿಕ್ಕಲ್ಲಿ ಗಲಭೆಗಳು, ಸಿಕ್ಕ ಸಿಕ್ಕಲ್ಲಿ ಬೆಂಕಿ ಹಚ್ಚುವುದು, ಸಿಕ್ಕ ಸಿಕ್ಕವರನ್ನು ಹೊಡೆಯುವುದು, ಸಿಕ್ಕ ಸಿಕ್ಕ ರಾಜಕಾರಣಿಗಳನ್ನು ಸಿಕ್ಕ ಸಿಕ್ಕಲ್ಲಿ ಹೊಡೆಯುವುದು. ಇದರಿಂದ ಕಲಿತುಕೊಳ್ಳಬೇಕಾಗಿರುವಂತಹ ಒಂದೇ ಒಂದು ಅಂಶ, ಬಹುದೊಡ್ಡ ಅಂಶ, ರಾಜಕೀಯ ಅಂಶ. ಇತ್ತಿದ್ದಾರೆ ಅಲ್ಲಿರುವಂತಹ ಮಾಧ್ಯಮಗಳ ಕೆಲವು ಕೊಠಡಿಗಳನ್ನು ಕೂಡ ಸುಡಲಾಗಿದೆ. ಬಹುದೊಡ್ಡವಾಗಿರ್ತಕ್ಕಂಥ ವಿಷಯ ಇದು. ಯುವ ಜನ ಸಮುದಾಯ ರೊಚ್ಚಿಗೆದ್ದರೆ ಏನಾಗಬಹುದು ರಾಜ್ಯದಲ್ಲಿ, ಏನಾಗಬಹುದು ರಾಷ್ಟ್ರದಲ್ಲಿ? ನಿಮ್ಮ ಭ್ರಷ್ಟಾಚಾರವನ್ನು ಇಲ್ಲಿಗೆ ಕಡಿತಗೊಳಿಸಿಕೊಳ್ಳಿ, ಕುಟುಂಬ ರಾಜಕಾರಣವನ್ನು ಇಲ್ಲಿಗೆ ಕಡಿತಗೊಳಿಸಿಕೊಳ್ಳಿ, ಮಾಧ್ಯಮಗಳನ್ನು ಬಳಸಿಕೊಳ್ಳುವುದನ್ನು ಇಲ್ಲಿಗೆ ನಿಲ್ಲಿಸಿ. ನಿಮ್ಮ ನಿಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸಿಕೊಳ್ಳೋದಕ್ಕೋಸ್ಕರ ಯಾರೋ ಜನಸಾಮಾನ್ಯರನ್ನು ಬಲಿ ಕೊಡುವುದನ್ನು ನಿಲ್ಲಿಸಿ. ನಮಸ್ಕಾರ ಕರ್ನಾಟಕ. ನೇಪಾಳ ದೇಶದಲ್ಲಿ ಏನಾಗ್ತಾ ಇದೆ, ನೇಪಾಳದಲ್ಲಿರತಕ್ಕಂಥ ಕರಾಳ ಸ್ಥಿತಿಯನ್ನು ನಾನು ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಅಲ್ಲಿ ನಡೆದಿರುವಂತಹ ಒಂದು ಯುವ ದಂಗೆಗೆ ಕಾರಣ ಇಷ್ಟೇ, ಕೇವಲ ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿರುವಂತಹ ಸರ್ಕಾರದ ವಿರುದ್ಧ ಅಲ್ಲಿರುವಂತಹ ಯುವಕರು ದಂಗೆ ಎದ್ದಿದ್ದಾರೆ. ಯಾಕೆ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿದರು? ಆ ಸರ್ಕಾರ ಕೊಟ್ಟಿರುವಂಥ ಕಾರಣಗಳೇನು? ಕೇವಲ ಇದು ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿರುವಂಥ ಕಾರಣಕ್ಕಾಗಿ ಆಗಿರುವಂಥ ದಂಗೆ ಅಥವಾ ಬೇರೆ ಏನಾದರೂ ಇದೆ? ಪಕ್ಕ ಮಾಹಿತಿ ನಿಮಗೆ ತಿಳಿಸ್ತಾನೆ. ಒಂದು ವಿಷಯ ಇಲ್ಲಿ ಗಮನಿಸಬೇಕಾದಂಥ ವಿಷಯವನ್ನು ನೋಡ್ರಿ. ಅಲ್ಲಿರುವಂತಹ ಕೆಲವೊಂದು ಕಾರಣಗಳನ್ನು ಕೊಟ್ಟರು. ಅಲ್ಲಿರುವಂತಹ ಕೋರ್ಟ್, ಸುಪ್ರೀಂ ಕೋರ್ಟ್ ಅಥವಾ ಯಾವುದೋ ಅಲ್ಲಿರುವಂತಹ ಆ ದೇಶದಲ್ಲಿರುವಂತಹ ಆಡಳಿತವಾಗಿರೋ ಪರಮೋಚ್ಚವಾಗಿರುವಂಥ ಕೋರ್ಟಿನ ಮುಖಾಂತರ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿಸಲಾಗಿದೆ ಅಲ್ಲಿರುವಂಥ ಸರ್ಕಾರ. ಹಾಗಾಗಿ ಆ ಸರ್ಕಾರದ ವಿರುದ್ಧ ಅಲ್ಲಿರುವಂಥ ಎಲ್ಲ ಯುವ ಜನ ಸಮೂಹ, ಯುವ ಜನ ಸಮುದಾಯ ಎಲ್ಲರೂ ಸೇರಿ ಆ ಸರ್ಕಾರದ ವಿರುದ್ಧ ದಂಗೆಯನ್ನು ಎದ್ದರು. ಆ ದಂಗೆಯನ್ನು ಏಳುವಂಥದ್ದನ್ನು ಅಥವಾ ನಿಯಂತ್ರಿಸುವಲ್ಲಿ ಅಲ್ಲಿರುವಂಥ ಸರ್ಕಾರ ವಿಫಲಗೊಂಡಿದೆ. ವಿಫಲಗೊಂಡ ಪರಿಣಾಮವಾಗಿ ಅಲ್ಲಿರುವಂತಹ ಎಲ್ಲ ಸರ್ವೋಚ್ಚ ನ್ಯಾಯಾಲಯಗಳು ಕೂಡ ಬೆಂಕಿ ಹಾಕಲಾಗಿದೆ, ರಾಷ್ಟ್ರಪತಿ ಭವನಕ್ಕೂ ಬೆಂಕಿ ಹಾಕಲಾಗಿದೆ, ಪ್ರಧಾನಮಂತ್ರಿ ಕಟ್ಟಡಕ್ಕೂ ಕೂಡ ಬೆಂಕಿ ಹಾಕಲಾಗಿದೆ. ಅಲ್ಲಿರುವಂಥ ಎಲ್ಲ ಸಚಿವರನ್ನು ಕೂಡ ಅಟ್ಟಾಡಿಸಿಕೊಂಡು ಹುಡುಕಾಡಿಕೊಂಡು ಹೊಡೆಯುವಂಥ ಪರಿಸ್ಥಿತಿ ಬಂದಿದೆ. ಎಲ್ಲಿ ಸಿಕ್ಕ ಸಿಕ್ಕಲ್ಲಿ ಗಲಭೆಗಳು, ಸಿಕ್ಕ ಸಿಕ್ಕಲ್ಲಿ ಬೆಂಕಿ ಹಚ್ಚುವುದು, ಸಿಕ್ಕ ಸಿಕ್ಕವರನ್ನು ಹೊಡೆಯುವುದು, ಸಿಕ್ಕ ಸಿಕ್ಕ ರಾಜಕಾರಣಿಗಳನ್ನು ಸಿಕ್ಕ ಸಿಕ್ಕಲ್ಲಿ ಹೊಡೆಯುವುದು. ಒಟ್ಟಾರೆಯಾಗಿ ಯುವ ಜನರ ಸಮೂಹ, ಯುವ ಜನರ ಸಾಮರ್ಥ್ಯವನ್ನು ತಿಳಿಸುವಂತಹ ಒಂದು ನೇಪಾಳ ದೇಶವನ್ನು ಎಲ್ಲರೂ ಕೂಡ ಬಹಳ ಸೂಕ್ಷ್ಮ ರೀತಿಯಲ್ಲಿ ಗಮನಿಸಬೇಕಾಗಿರುವಂಥದ್ದು. ಇದು ಎಲ್ಲ ದೇಶಗಳಿಗೂ, ಇದು ಎಲ್ಲ ಪ್ರಪಂಚಕ್ಕೂ ಕೂಡ, ಈ ಭೂಮಿಯ ಮೇಲಿರುವಂಥ ಪ್ರಪಂಚ ಗಮನಿಸಬೇಕಾಗಿರುವಂತಹ ಒಂದು ಪ್ರಮುಖ ಅಂಶ. ಇದು ಯಾವ ದೇಶದಲ್ಲೂ ಕೂಡ ನಡೆದಿಲ್ಲ, ಇದು ಯಾವ ದೇಶದಲ್ಲೂ ನಡೆಯುತ್ತೆ ಅನ್ನುವಂತಹ ಮುನ್ಸೂಚನೆ ಕೂಡ ಸಿಗ್ತಿಲ್ಲ. ಬಟ್ ಇದರಿಂದ ಕಲಿತುಕೊಳ್ಳಬೇಕಾಗಿರುವಂತಹ ಒಂದೇ ಒಂದು ಅಂಶ, ಬಹುದೊಡ್ಡ ಅಂಶ, ರಾಜಕೀಯ ಅಂಶ. ರಾಜಕಾರಣಿಗಳು ಮಿತಿಮೀರಿ ತಮ್ಮದೇ ಆಗಿರುವಂತಹ ಭ್ರಷ್ಟಾಚಾರವನ್ನು ಮಾಡಿದರೆ, ತಮ್ಮದೇ ಆಗಿರುವಂತಹ ಕುಟುಂಬ ರಾಜಕಾರಣವನ್ನು ಮಾಡಿದರೆ, ಅತಿಯಾದ ಜನಸಾಮಾನ್ಯರ ಮೇಲೆ ದೌರ್ಜನ್ಯವನ್ನು ಮಾಡಿದರೆ, ಅಥವಾ ಧರ್ಮದ ಕೋಮುಗಲಭೆಗಳನ್ನು ಸೃಷ್ಟಿಸಿದರೆ, ಅಥವಾ ಅಲ್ಲಿರುವಂತಹ ಜನಸಮುದಾಯವನ್ನು ಎದುರು ಹಾಕಿಕೊಂಡರೆ ಏನಾಗಬಹುದು ಎನ್ನುವಂತಹ ಪರಿಸ್ಥಿತಿಯನ್ನು ನೇಪಾಳದ ಜನಸಮುದಾಯ, ಯುವ ಸಮುದಾಯ ತೋರಿಸಿಕೊಟ್ಟಿದೆ. ಕೇವಲ ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ದಕ್ಕಾಗಿ ಅಲ್ಲಿರುವಂಥ ಯುವಕರು ದಂಗೆ ಎದ್ದಿಲ್ಲ. ಅಸಲಿ ಕಾರಣ ಅಲ್ಲಿರುವಂಥ ರಾಜಕಾರಣಿಗಳು ಮಾಡುವಂಥ ಕುತಂತ್ರಗಳು, ಅವರು ಮಾಡಿರುವಂತಹ ಭ್ರಷ್ಟಾಚಾರಗಳನ್ನು ಹೊರತೆಗೆಯುತ್ತಿದ್ದಾರೆ. ಅಲ್ಲಿರುವಂತಹ ಮಾಧ್ಯಮಗಳ ಕೆಲವು ಕೊಠಡಿಗಳನ್ನು ಕೂಡ ಸುಡಲಾಗಿದೆ. ಬಹುದೊಡ್ಡವಾಗಿರ್ತಕ್ಕಂಥ ವಿಷಯ ಇದು. ಮಾಧ್ಯಮಗಳ ಕೊಠಡಿಗಳನ್ನ, ಮಾಧ್ಯಮಗಳ ಕಟ್ಟಡಗಳನ್ನು ಸುಡಲಾಗಿದೆ. ಕಾರಣ ಇಷ್ಟೇ, ಆ ಸರ್ಕಾರದ ಪರವಾಗಿ ಮಾತನಾಡದಿದ್ದಂತಹ ಮಾಧ್ಯಮಗಳ ಒಂದು ಕಟ್ಟಡವನ್ನ, ಭವನವನ್ನ ಕೂಡ ಸಂಪೂರ್ಣವಾಗಿ ಸುಟ್ಟು ಹಾಕಲಾಗಿದೆ. ಇದು ಬಹುದೊಡ್ಡದಾಗಿರ್ತಕ್ಕಂಥ ಅಂಶ. ಇಲ್ಲಿರುವಂಥ ಮಾಧ್ಯಮಗಳು ಕೂಡ ಎಚ್ಚೆತ್ತುಕೊಳ್ಳಲೇಬೇಕು. ಸರ್ಕಾರದ ಪರವಾಗಿ ಆಗಲಿ, ಸರ್ಕಾರದ ಮಾಡುವಂತಹ ಎಲ್ಲ ಕೆಲಸಗಳನ್ನು ಓಲೈಕೆ ಮಾಡುವಂಥ ಕಾರಣಕ್ಕಾಗಿ, ನಿಮ್ಮ ನಿಮ್ಮ ಬೇಳೆ ಬೇಯಿಸಿಕೊಳ್ಳೋದಕ್ಕೋಸ್ಕರ ಆಗಲಿ, ಯಾವುದೋ ಒಂದು ರಾಜಕೀಯ ವ್ಯಕ್ತಿಯನ್ನ ಹಿಂಬಾಲಿಸೋದಕ್ಕಾಗಿ ಆತನ ಓಲೈಕೆಗೋಸ್ಕರ ನಿಮ್ಮ ಒಂದು ಮಾಧ್ಯಮವನ್ನು ಬಿತ್ತರಿಸಬೇಡಿ. ಇದು ಎಚ್ಚೆತ್ತುಕೊಳ್ಳಬಾಕಿ ಇರಬೇಕಂತ ಪ್ರಮುಖ ಅಂಶ. ಇದನ್ನು ಗಮನಿಸಲೇಬೇಕು ತಾವುಗಳು. ಯುವ ಜನ ಸಮುದಾಯ ರೊಚ್ಚಿಗೆದ್ದರೆ ಏನಾಗಬಹುದು ರಾಜ್ಯದಲ್ಲಿ, ಏನಾಗಬಹುದು ರಾಷ್ಟ್ರದಲ್ಲಿ? ಈ ಒಂದು ನೇಪಾಳದ ದೃಶ್ಯವನ್ನು ನೋಡಿದರೆ ಎಷ್ಟೊಂದು ವಿಪರೀತವಾಗಿರುವಂತಹ ಒಂದು ದಂಗೆ, ವಿಪರೀತವಾಗಿರುವಂತಹ ಪ್ರತಿಭಟನೆ. ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತಹ 22 ಪ್ರತಿಭಟನಾಕಾರರನ್ನ ಪೊಲೀಸರು ಸಾಯಿ ಹೊಡೆದಿದ್ದಾರೆ ಅಥವಾ ಅವರನ್ನು ಸಂಹರಿಸಿದರೂ ಕೂಡ ಅಲ್ಲಿರುವಂತಹ ಯಾವುದೇ ಪ್ರತಿಭಟನಾಕಾರರು ಹಿಂದೆ ಹೆಜ್ಜೆ ಇಡದೆ ಮತ್ತಷ್ಟು ಮತ್ತಷ್ಟು ಮುಂದೆ ಹೆಜ್ಜೆ ಇಡುತ್ತಿದ್ದಾರೆ. ಕಾರಣ ಇಷ್ಟೇ, ರಾಜಕೀಯ ಅಸ್ಥಿರತೆ. ರಾಜಕಾರಣಿಗಳು ಪದೇ ಪದೇ ಅವರೇ ಅಲ್ಲಿ ಗೆಲ್ತಾ ಇದ್ರು, ಅವರೇ ಸರ್ಕಾರವನ್ನು ರಚನೆ ಮಾಡ್ತಾರೆ. ಎಲ್ಲಿ ಹೋದ್ರೂ ಕೂಡ ಅವರೇ ಸಚಿವರು, ಎಲ್ಲಿ ಹೋದ್ರೂ ಕೂಡ ಅವ್ರ ಮಕ್ಕಳೇ MLAಗಳು, ಎಲ್ಲಿ ಹೋದ್ರೂ ಕೂಡ ಅವ್ರ ಮಕ್ಕಳೇ ರಾಜಕಾರಣಿಗಳು. ಎಲ್ಲೋ ದೇಶದಿಂದ ಬರುತ್ತಿದ್ದಂತಹ ರಾಜಕಾರಣಿಗಳ ಮಕ್ಕಳು ಕೈಯಲ್ಲಿ ವಾಚು, ಕೈಯಲ್ಲಿ ದೊಡ್ಡ ದೊಡ್ಡ ಶ್ರೀಮಂತ ಒಂದು ವಾಹನಗಳಲ್ಲಿ ಬರೋರು. ಅಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ ಮಾತ್ರ ಕೇವಲ ಕಟ್ಟುಪಾಡುಗಳು, ಅವರ ಮಕ್ಕಳಿಗಾಗಲಿ ಅವರ ರಾಜಕಾರಣಕ್ಕಾಗಲಿ ಯಾವುದೇ ತೊಂದರೆ ಇರಲ್ಲ. ಹಂಗಾಗಿ ಅಲ್ಲಿರುವಂಥ ಸಿಟ್ಟಿಗೆದ್ದಂಥ ಜನಸಮುದಾಯ ಮಾಧ್ಯಮಗಳ ಮುಖಾಂತರ ಹೇಳಲಿ ಹೋದಾಗ ಆ ಮಾಧ್ಯಮಗಳು ಕೂಡ ಸರ್ಕಾರದ ಪರವಾಗಿ ಮಾತನಾಡಿದವು. ಸರ್ಕಾರಗಳು ಮಾಧ್ಯಮಗಳನ್ನು ಕೂಡ ಕಂಡುಕೊಂಡು ಬಿಟ್ಟಿದ್ದವು ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆ ಮಾಹಿತಿ ಮುಖಾಂತರ ಸರ್ಕಾರದ ವಿರುದ್ಧ ದಂಗೆ ಏಳುವುದಲ್ಲದೆ ಸರ್ಕಾರದ ಪರವಾಗಿ ಮಾತನಾಡಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಹುಡುಕಿ ಹುಡುಕಿ ಒಡೆಯುತ್ತಿರುವಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯ. ಇಲ್ಲಿ ಜನಸಮುದಾಯದ ಸಾಮರ್ಥ್ಯವನ್ನು ತಿಳಿದುಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ನೇಪಾಳ ದೇಶದಲ್ಲಿ ಆಗಿರುವಂಥದ್ದು ಎಲ್ಲ ದೇಶಗಳಿಗೆ ಮಾದರಿಯಾಗಲೇಬೇಕು. ಇದು ಜನಸಮುದಾಯದ ಸಮರ್ಥನೆ, ಜನಸಮುದಾಯದ ಮತ್ತು ಯುವ ಸಮುದಾಯದ ಒಂದು ಸಾಮರ್ಥ್ಯವನ್ನು ತಿಳಿದುಕೊಳ್ಳುವಂಥ ಸಮಯ ಬಂದಿದೆ. ಎಲ್ಲ ದೇಶಗಳು ಕೂಡ ಎಚ್ಚೆತ್ತುಕೊಳ್ಳಬೇಕು. ಈ ದೇಶದಲ್ಲೂ ಕೂಡ ಎಷ್ಟೋ ರಾಜಕೀಯ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ, ಎಷ್ಟೋ ಗಲಭೆಗಳು ನಡೀತಾ ಇದ್ದಾವೆ. ಅದೆಲ್ಲವನ್ನ ರಾಜಕೀಯವಾಗಿ ಬೇಳೆ ಬೇಯಿಸಿಕೊಳ್ಳುವಂತಹ ಸಂದರ್ಭ ಇಲ್ಲಿ ನಡೀತಾ ಇದೆ. ಆದರೆ ಇದನ್ನ ಗಮನದಲ್ಲಿಟ್ಟುಕೊಳ್ಳಿ ರಾಜಕಾರಣಿಗಳೇ, ನೇಪಾಳದಲ್ಲಿರುವಂತಹ ಒಂದು ಘಟನೆ ಮುಂದೊಂದು ದಿನಮಾನಗಳಲ್ಲಿ ಈ ರಾಷ್ಟ್ರದಲ್ಲಿ ಜರುಗುತ್ತದೆ ಅನ್ನುವಂಥದ್ದು ನಾನು ಊಹೆ ಮಾಡಿಲ್ಲ. ಯಾಕೆಂದ್ರೆ ಇಲ್ಲಿ ಅಷ್ಟೊಂದು ಕಾನೂನು ಚೌಕಟ್ಟು ಸಂಪೂರ್ಣವಾಗಿ ಶಿಸ್ತುಬದ್ಧತೆಯಿಂದ ಕೂಡಿದೆ, ಹಾಗಾಗಿ ನಡೀಲಿಕ್ಕೆ ಸಾಧ್ಯವಿಲ್ಲ. ಬಟ್ ನೀವು ಎಚ್ಚೆತ್ತುಕೊಳ್ಳಿ. ಇದರಿಂದ ಕಲಿಯಬೇಕಾಗಿರುವಂಥ ಒಂದೇ ಒಂದು ಪಾಠ, ಯುವ ಸಮುದಾಯವನ್ನು ಎದುರು ಹಾಕಿಕೊಳ್ಳಬೇಡಿ. ನಿಮ್ಮ ಭ್ರಷ್ಟಾಚಾರವನ್ನು ಇಲ್ಲಿಗೆ ಕಡಿತಗೊಳಿಸಿಕೊಳ್ಳಿ, ಕುಟುಂಬ ರಾಜಕಾರಣವನ್ನು ಇಲ್ಲಿಗೆ ಕಡಿತಗೊಳಿಸಿಕೊಳ್ಳಿ, ಮಾಧ್ಯಮಗಳನ್ನು ಬಳಸಿಕೊಳ್ಳುವುದನ್ನು ಇಲ್ಲಿಗೆ ನಿಲ್ಲಿಸಿ. ನಿಮ್ಮ ನಿಮ್ಮ ರಾಜಕೀಯ ಬೇಳೆಗಳನ್ನು ಬೇಯಿಸಿಕೊಳ್ಳೋದಕ್ಕೋಸ್ಕರ ಯಾರೋ ಜನಸಾಮಾನ್ಯರನ್ನು ಬಲಿ ಕೊಡುವುದನ್ನು ನಿಲ್ಲಿಸಿ. ನಿಮ್ಮ ಮಕ್ಕಳನ್ನು ನೇರವಾಗಿ ಹೊರ ಪ್ರದೇಶದಲ್ಲಿ ಅಥವಾ ಹೊರದೇಶದಲ್ಲಿ ಇಡುವುದಕ್ಕಿಂತ ಸಮಾಜದಲ್ಲಿ ಗುರುತಿಸಿಕೊಳ್ಳುವುದನ್ನು ಕಲೀರಿ. ಕೇವಲ ಜನಸಾಮಾನ್ಯರನ್ನು ಬಳಸಿಕೊಂಡು ನಿಮ್ಮ ಮತಗಳನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಕೇವಲ ಜನಸಾಮಾನ್ಯರನ್ನು ಮಾತ್ರ ಹತ್ತಿಕ್ಕುವಂಥದ್ದು, ಸರ್ಕಾರದ ನಿಯಮಗಳ ಮುಖಾಂತರ, ಕಾನೂನಿನ ನಿಯಮದ ಮುಖಾಂತರ ಕೆಲವೊಬ್ಬರನ್ನ ತಡೆಯೊಡ್ಡುವಂಥದ್ದನ್ನು ನಿಲ್ಲಿಸಬೇಕಾಗಿದೆ. ಇಲ್ಲವಾದಲ್ಲಿ ಈ ಯುವ ಸಮುದಾಯ ಏನಾದರೂ ರೊಚ್ಚಿ ಎದ್ದರೆ ಯಾವುದೇ ಕಾರಣಕ್ಕೂ ಕೂಡ ಯಾವ ಸರ್ಕಾರವೂ ಕೂಡ ಮುಂದುವರೆದು ಸರ್ಕಾರವನ್ನು ಆಡಳಿತ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಪರಿಸ್ಥಿತಿ ಇವತ್ತು ನೇಪಾಳದಲ್ಲಿ ಬಂದಿದೆ. ಆ ನೇಪಾಳವನ್ನು ಗಮನಿಸಿ ಎಲ್ಲರೂ ಕೂಡ ಪರ್ಫೆಕ್ಟಾಗಿ ನೋಡಲೇಬೇಕು. ಈ ಜನ ಯಾವ ರೀತಿಯಾಗಿ ದಂಗೆ ಹೇಳ್ತಾರೆ, ಅಲ್ಲಿರುವಂಥ ಎಲ್ಲವನ್ನು ಕೂಡ ಬೆಂಕಿ ಹಚ್ಚಲಾಗಿದೆ. ಆ ಸಚಿವರನ್ನು ಹೊಡಿತಾ ಇದ್ದಾರೆ ಗುರು, ಹೆಂಗ್ ಹೊಡಿತಾ ಇದ್ದಾರೆ ಅಂದರೆ ಅಲ್ಲಿರುವಂಥ ಪ್ರಧಾನಮಂತ್ರಿ ಆಗಿರುವಂಥ ಮಾಜಿ ಪ್ರಧಾನಿಗಳಿಗೂ ಹೊಡೆದಿದ್ದಾರೆ, ಈಗಿರುವಂಥ ಪ್ರಧಾನಿಗೂ ಹೊಡೆದಿರುವಂಥ ಮಾಹಿತಿ ಸಿಗ್ತಾ ಇದೆ. ಅಲ್ಲಿರುವಂಥ ಅವ್ರ ಮನೆಗಳು, ಅವ್ರ ಮಕ್ಕಳು, ಅವ್ರ ಹೆಂಡ್ರು ಯಾರನ್ನೂ ಬಿಡ್ತಾ ಇಲ್ಲ, ಎಲ್ಲರನ್ನ ರೊಚ್ಚಿಗೆದ್ದಿರುವಂಥದ್ದು. ಕೇವಲ ಕಾರಣ ಮಾತ್ರ ಸರ್ಕಾರ ಏನು ತಿಳಿಸಿದೆ, ನಾವು ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿದ್ವಿ, ಅದಕ್ಕೋಸ್ಕರ ದಂಗೆ ಇದ್ದಾರೆ. ಅಲ್ಲ, ನಿಜವಾದ ಕಾರಣ ಅದಲ್ಲ. ಅಷ್ಟು ಶತದನದ ಒಂದು ಯುವ ಸಮುದಾಯ ಅಲ್ಲಿಲ್ಲ. ಅಲ್ಲಿರುವಂಥದ್ದು ನಿಮ್ಮ ರಾಜಕೀಯ ಭ್ರಷ್ಟಾಚಾರ, ನಿಮ್ಮ ಅನ್ಯಾಯ, ನಿಮ್ಮ ದೌರ್ಜನ್ಯ ಎಲ್ಲವನ್ನ ಗಮನಿಸಿ ನಿಮ್ಮ ವಿರುದ್ಧ ಧ್ವನಿ ಎತ್ತಿದೆ, ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತದೆ. ಬನ್ನಿ ಇವಾಗ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಸರ್ಕಾರವನ್ನು ರಚನೆ ಮಾಡಿ ಹೇಗೆ ಮಾಡ್ತೀರಿ ನೋಡೋಣ ಎನ್ನುವಂಥ ಸ್ಥಿತಿಯನ್ನು ಯುವ ಜನ ಸಮುದಾಯದಲ್ಲಿ ತಂದಿದೆ. ಎಚ್ಚರಗೊಳ್ಳಬೇಕಾಗಿದೆ, ಎಚ್ಚರಗೊಳ್ಳಬೇಕಾಗಿದೆ. ಅಲ್ಲಿರುವಂತಹ ಜನ ಸಮುದಾಯ ಅಥವಾ ಯುವ ಸಮುದಾಯ ಮತ್ತೆ ಮತ್ತೆ ಅಂಥ ಸರ್ಕಾರಗಳನ್ನು ಸ್ಥಿರತೆಯಲ್ಲಿ ನಿಲ್ಲುವಂತೆ ಮಾಡದಿರಿ. ನಿಮ್ಮ ಮತ್ತು ಅಲ್ಲಿರುವಂಥ ಯುವಕರಿಗೆ ಉದ್ಯೋಗವನ್ನು ನೀಡುವಲ್ಲಿ ವಿಫಲತೆಗೊಂಡಿದೆ, ಆರ್ಥಿಕ ಅಭಿವೃದ್ಧಿಯನ್ನು ಮಾಡುವಲ್ಲಿ ವಿಫಲತೆಗೊಂಡಿರುವಂಥ ಸರ್ಕಾರ ಕೇವಲ ತಮ್ಮ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳೋಕ್ಕೋಸ್ಕರ, ತಮ್ಮ ಮಕ್ಕಳನ್ನು ಉಳಿಸಿಕೊಳ್ಳೋಕ್ಕೋಸ್ಕರ, ತಮ್ಮ ಕುಟುಂಬವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಎಲ್ಲವನ್ನ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿರುವಂತಹ ಜನಸಮುದಾಯರ ಸಮಸ್ಯೆಗಳನ್ನು ಬಗೆಹರಿಸುತ್ತಿಲ್ಲ. ಆ ಒಂದು ಕಾರಣಕ್ಕಾಗಿ ಇಡೀ ಜನಸಮುದಾಯ, ಯುವ ಸಮುದಾಯ ರೊಚ್ಚಿಗೆದ್ದಿದೆ. ಇದನ್ನು ಮಾತ್ರ ಗಮನದಲ್ಲಿಟ್ಕೊಳ್ಬೇಕು ಎಲ್ಲ ಪ್ರಪಂಚದ ದೇಶಗಳು. ಇದು ಕೇವಲ ಭಾರತ ದೇಶವಲ್ಲ, ಕೇವಲ ನೇಪಾಳ ದೇಶವಲ್ಲ, ಕೇವಲ ಈ ಹಿಂದೆ ಬಾಂಗ್ಲಾದೇಶದಲ್ಲಿ ಕೂಡ ನಡೆದಿತ್ತು, ಶ್ರೀಲಂಕಾ ದೇಶದಲ್ಲಿ ಕೂಡ ನಡೆದಿತ್ತು, ಇದೀಗ ನೇಪಾಳ ದೇಶದಲ್ಲಿ ನಡೆಯುತ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕಾಗಿರುವಂಥ ಸಮಯ ಇದು. ಜನ ಸಮುದಾಯ, ಯುವ ಜನ ಸಮುದಾಯ ರೊಚ್ಚಿಗೆದ್ದರೆ ಏನಾಗಬಹುದು ನೀವು ನಿಮ್ಮ ಕಣ್ಣು ಮುಂದಿದೆ, ನೋಡಿ, ಎಚ್ಚೆತ್ತುಕೊಳ್ಳಿ. ಇದು ಬೇಡ, ಇದು ಬೇಡ. ಜನ ಸಮುದಾಯ, ಯುವ ಸಮುದಾಯ ಎದುರಾಕಿಕೊಳ್ಳುವಂತಹ ಸಮಯ ಬೇಡ. ನಮ್ಮ ರಾಷ್ಟ್ರದಲ್ಲಿ ಅಂತಹ ಘಟನೆಗಳು ಸಂಭವಿಸದಿರಲಿ ಎನ್ನುವಂತಹ ಮುನ್ಸೂಚನೆಯನ್ನು ನಿಮಗೆ ನೀಡುತ್ತಾ, ನಾವೆಲ್ಲರೂ ಯುವ ಜನ ಸಮುದಾಯ ಒಂದಾಗೋಣ ಎನ್ನುವಂತಹ ಕರೆಯನ್ನು ನೀಡುತ್ತಾ, ಆ ರೀತಿಯಾಗಿ ವರ್ತನೆ ಮಾಡಬಾರ್ದು, ಅದು ದೇಶಕ್ಕೂ ಕೂಡ ಕೆಟ್ಟ ಹೆಸರು. ಆದರೆ ಅಲ್ಲಿರುವಂಥ ರಾಜಕೀಯ ಅಸ್ಥಿರತೆ, ರಾಜಕೀಯ ಭ್ರಷ್ಟಾಚಾರದಿಂದ ಹಾಗಾಗಿದೆ. ಅಲ್ಲಿರುವಂಥದ್ದು ಅವ್ರ ದೇಶನ ಅವ್ರು ನೋಡ್ಕೋತಾರೆ, ನಮ್ಮ ದೇಶ ನಾವು ನೋಡ್ಕೊಳ್ಳೋಣ, ಅದಕ್ಕೇನು ತೊಂದರೆ ಇಲ್ಲ. ಬಟ್ ಕಲಿಬೇಕಾಗಿರುವಂಥ ವಿಷಯಗಳನ್ನು ಕಲೀರಿ ಎನ್ನುವಂತಹದ ಹೇಳುವ ಮುಖಾಂತರ ಇದು ಒಂದು ಸಂದೇಶವೇ ಹೊರತು ಇಲ್ಲಿ ಆಗುತ್ತದೆ, ಹಾಗೆ ಆಗುತ್ತದೆ, ಮಾಡಬೇಕು ಎನ್ನುವಂಥ ಪ್ರಚೋದನೆ ವಿಡಿಯೋ ಇದಲ್ಲ. ಹಾಗಾಗಿ ಈ ಒಂದು ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋದು ಇಷ್ಟೇ, ಯುವ ಜನ ಸಮುದಾಯದ ಸಾಮರ್ಥ್ಯ ಮತ್ತು ರಾಜಕೀಯದಲ್ಲಿ ಭ್ರಷ್ಟಾಚಾರ ಮತ್ತು ಅಸ್ಥಿರತೆ ಬಹಳ ಉಂಟಾದರೆ ಏನಾಗಬಹುದು ಎನ್ನುವಂತಹ ಸಂದೇಶ ನೇಪಾಳ ದೇಶ ಕೊಟ್ಟಿದೆ. ಹಾಗಾಗಿ ಅದನ್ನೆಲ್ಲರೂ ಕೂಡ ಕಲಿತುಕೊಳ್ಳೋಣ. ನಾವೆಲ್ಲರೂ ಕೂಡ ಅಂಥ ವಿಚಾರಗಳನ್ನು ತಿಳಿದುಕೊಳ್ಳಬೇಕು. ತಿಳಿದುಕೊಂಡಾಗ ಮಾತ್ರ ಈ ಸಮಾಜದಲ್ಲಿ ಏನೇನಾಗುತ್ತದೆ, ಯಾವ ರೀತಿ ಪ್ರತಿಭಟನೆ ಮಾಡಿದಾಗ ಯಾವ ರೀತಿಯ ದೇಶದಲ್ಲಿ ರಾಜ್ಯ ಸರ್ಕಾರವನ್ನು ಎದುರಿಸಬಹುದು ಎನ್ನುವಂಥದ್ದನ್ನು ಇದೀಗ ನಾವು ಕಲಿತುಕೊಳ್ಳಬಹುದು. ಹಾಗಾಗಿ ಆ ಒಂದು ವಿಡಿಯೋವನ್ನು ಮಾಡ್ತೇನೆ. ತಪ್ಪಿದ್ದಲ್ಲಿ ಒಂದು ಕಮೆಂಟ್ಗಳ ಮುಖಾಂತರ ತಿಳಿಸಿ ತಿದ್ದುಕೊಳ್ತೇನೆ. ಧನ್ಯವಾದಗಳು.